bantwal ದ ಬಿಸಿ ರೋಡಿನಲ್ಲಿ ವಿದ್ಯಾರ್ಥಿಗಳಿಗೆ ನಿತ್ಯ ಸಮಸ್ಯೆ ಎದುರಾಗಿದೆ. ಬಿಸಿ ರೋಡಿನಲ್ಲಿ ಬಸ್ ಫುಲ್ ರಶ್ನಿಂದ ವಿದ್ಯಾರ್ಥಿಗಳು ಪರದಾಡುವ ಸ್ಥಿತಿ ಎದುರಾಗಿದೆ. ಸಮಯಕ್ಕೆ ಸರಿಯಾಗಿ ಬಸ್ ಇಲ್ಲ, ಸೀಟ್ ಇಲ್ಲ, ವಿದ್ಯಾರ್ಥಿಗಳಿಗೆ ಅಪಾಯ ತಪ್ಪಿದ್ದಲ್ಲ. ಫುಲ್ ರಶ್ ಆಗೋ ಬಸ್ನಲ್ಲಿ ಫುಟ್ಬೋರ್ಡ್ನಲ್ಲೇ ವಿದ್ಯಾರ್ಥಿಗಳು ಪ್ರಯಾಣ ಮಾಡುತ್ತಿದ್ದಾರೆ. ಕೆ.ಎಸ್.ಆರ್.ಟಿ.ಸಿ ಬಸ್ ಅಭಾವದಿಂದ ಸಮಸ್ಯೆ ಉಂಟಾಗಿದೆ ಎಂದು ತಿಳಿದು ಬಂದಿದೆ. ಬಿಸಿ ರೋಡ್ನಲ್ಲಿ ಬೆಳಗ್ಗಿನ ಜಾವ ಕೆ.ಎಸ್.ಆರ್.ಟಿ.ಸಿ ಬಸ್ಗಳು ಜನರಿಂದ ತುಂಬಿ ತುಳುಕುತ್ತಿವೆ. ಅಪಾಯಕಾರಿ ಸ್ಥಿತಿಯಲ್ಲೇ ವಿದ್ಯಾರ್ಥಿಗಳು ಪ್ರಯಾಣ ಮಾಡುತ್ತಿದ್ದಾರೆ. ನೂಕುನುಗ್ಗಲಿನ ನಡುವೆ ಬಸ್ ಏರಲು ವಿದ್ಯಾರ್ಥಿಗಳು ಹರಸಾಹಸ ಪಡುವ ಸಂದರ್ಭ ಎದುರಾಗಿದೆ.
ಹೋಗ್ಲಿಕ್ಕೆಲ್ಲ ತುಂಬ ಕಷ್ಟ ಆಗ್ತದೆ. ಬಸ್ಸೆಲ್ಲ ನಿಲ್ಸಲ್ಲ, ತುಂಬ ಎದುರೋಗಿ ನಿಲ್ಲಿಸ್ತಾರೆ, ಲೆಕ್ಕದು ಬಸ್ಸೆಲ್ಲ ಬಿಡ್ತಾರೆ. ಎಕ್ಸಾಮ್ ಟೈಮಲ್ಲಂತೂ ತುಂಬ ಕಷ್ಟ ಆಗ್ತದೆ.
ಯಾವಾಗ ಶಕ್ತಿ ಯೋಜನೆ ಅಂತ ಒಂದು ಜಾರಿ ಆಯ್ತಲ್ಲ, ಆಮೇಲಿಂದ ಈ ಥರನಾ?
ಅದಕ್ಕಿಂತ ಮುಂಚೆನೆ ಹೀಗೇನೆ, ಇಲ್ಲಿ ಅಂತೂ ಜಾಸ್ತಿ.
ಈಗ ನಿಮ್ಮನ್ನು ಈಗ ಫುಟ್ ಬೋರ್ಡಲ್ಲೆಲ್ಲ ನೇತ್ಕೊಂಡು ಹೋಗುವಂಥ ಪರಿಸ್ಥಿತಿ ನಿಮಗೆ ಹುಡುಗಿಯರಿಗೆ ತುಂಬ ಕಷ್ಟವಾಗುವಂಥದ್ದು. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅದಕ್ಕೆ ಏನು ಹೇಳೋ ಹಾಗಿಲ್ಲ, ಎಲ್ಲರೂ ಅಡ್ಜಸ್ಟ್ ಆಗಬೇಕು. ಸ್ಟೆಪ್ಪಲ್ಲಿ ಇದ್ದಾವೆ ಅಂತ ಗೊತ್ತಿದ್ರೆ ಸಹ ಕೆಲವು ಹೆಂಗಸರಾಗಲಿ ಗಂಡಸರಾಗಲಿ ಮುಂದೆ ಹೋಗಲ್ಲ, ಜಾಗ ಇದ್ರೆ ಸಹ.
ತುಂಬ ಡೇಂಜರ್ ಅಲ್ಲ?
ತುಂಬ ಡೇಂಜರ್. ತುಂಬ ಜನ ಅದರಿಂದ ಸತ್ತು ಹೋಗಿದ್ದಾರೆ ಸ್ಟೆಪ್ಪಲ್ಲಿ ನಿಂತು. ಇಲ್ಲಿಂದ ಅಂತಲ್ಲ, ತುಂಬ ಕಡೆ ದೂರದಿಂದ ಬರೋರ್ದು ಸಹ ಇಷ್ಟೇ ಪರಿಸ್ಥಿತಿ.
ಇದು ಬಸ್ಸಿನ ಅಭಾವದಿಂದ ಈ ಥರ ಆಗ್ತಾ ಇದೆ.
ಬಸ್ ಅಂತಲ್ಲ, ಅವ್ರು ಬಸ್ ಸ್ವಲ್ಪ ಜಾಸ್ತಿ ಬಿಟ್ಟರೆ ಒಳ್ಳೆಯದು.
ಕೆ.ಎಸ್.ಆರ್.ಟಿ.ಸಿ ಬಸ್ಗಳು ಸಾಕಷ್ಟು ಇದ್ದರೂ ರಸ್ತೆಗೆ ಇಳಿಸಲಿಲ್ಲ. ಹೆಚ್ಚುವರಿ ಬಸ್ ರಸ್ತೆಗಿಳಿಸಲು ವಿದ್ಯಾರ್ಥಿಗಳು ಮನವಿ ಮಾಡಿದ್ದಾರೆ. ಶಕ್ತಿ ಯೋಜನೆಯಿಂದಾಗಿ ಆರಾಮದಾಯಕ ಪ್ರಯಾಣಕ್ಕೆ ಹಿನ್ನಡೆಯಾಗಿದೆ. ಪರೀಕ್ಷೆ, ತುರ್ತು ಸಂದರ್ಭಗಳಲ್ಲಿ ಬಸ್ ರಂಪಾಟದಿಂದ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಉಂಟಾಗಿದೆ. ಬಿಸಿ ರೋಡಿನ ಪ್ರಯಾಣಿಕರ ಈ ನಿತ್ಯ ಸಮಸ್ಯೆಗೆ ಶಾಶ್ವತ ಪರಿಹಾರ ಯಾವಾಗ ಎಂದು ಸಾರಿಗೆ ಇಲಾಖೆಗೆ ಪ್ರಯಾಣಿಕರು ಹಿಡಿಶಾಪ ಹಾಕುತ್ತಿದ್ದಾರೆ.
ಸಮಸ್ಯೆ ಅಂದ್ರೆ ನಮಗೆ busproblem. ಯಾಕಂದ್ರೆ ನಾವು ದುಡಿಯುವುದು, ನಾವು ತುಂಬ ಬಡವರು, ನಮಗೇನು ಮೇಲಿಂದ ಯಾರು ಕೊಡುವುದಿಲ್ಲ, ನಮಗೆ ದುಡಿದ್ರೆ ಮಾತ್ರ ಇರುತ್ತೆ ಸರ್. ನಾವು 1150 ರೂಪಾಯಿ ಅದೇ ನೋಡಿ ಹುಬ್ಬಳ್ಳಿ ksrtc ಬಸ್ಸಲ್ಲಿ ನಾವು ಹೋಗ್ತಿದ್ದೆವು, ಅಥವಾ ಮಧುರೈ ಬಸ್ಸಲ್ಲಿ ಹೋಗ್ತಿದ್ದೆವು, ಅಥವಾ ಬೆಳಿಗ್ಗೆ ನಾವು ಸುಳ್ಳಿ ಎಕ್ಸ್ಪ್ರೆಸ್ಸಲ್ಲಿ ಹೋಗ್ತಿದ್ದೆವು. ಕರೆಕ್ಟಾಗಿ ನಾವು ನಮ್ಮ ಟೈಮ್ಗೆ ನಾವು ರೀಚ್ ಆಗ್ತಿದ್ದೆವು. ಈಗ ಏನಾಯ್ತಂದ್ರೆ ಉಚಿತ ಪಾಸ್ ಕೊಟ್ಟಾದ್ಮೇಲೆ ಯಾರಿಗೂ ಹೋಗದಾಗೆ ಸ್ಥಿತಿ ಬಂದಿದೆ. ಅಂದ್ರೆ ನಾವು ಯುವಕರು, ನಮ್ಗೆ ಹೋಗುವಾಗಿಲ್ಲ, ನಾವು ಸಿಕ್ಕಿದ ಬಸ್ಸಲ್ಲಿ ಹೋಗ್ಬೇಕು. ನಮ್ಗೆ ಅಲ್ಲಿ ದನಿಗಳು ಬೈತಾರೆ ಲೇಟ್ ಆದ್ರೆ. ನಾವು ಎಂತ ಯಾರ ಹತ್ರ ಹೇಳುದು ಸರ್? ನಾವು ಅದು ಕೂಡ ನೇತಾಡಿಕೊಂಡು ಬರುವ ಪರಿಸ್ಥಿತಿ. ಯಾಕಂದ್ರೆ ನೇತಾಡಿಕೊಂಡು ಬರುವ ಪರಿಸ್ಥಿತಿ ಆಗಿದೆ. ನೀವು ಬೆಳಿಗ್ಗೆ ನೀವು ಜ್ಯೋತಿ ಹತ್ರ ಬೇಕಾದ್ರೆ ನಿಲ್ಲಿ, ಕರೆಕ್ಟಾಗಿ ಬಸ್ ಉಂಟು. ಅದೇ ನೀವು ಜನರು ಬರುವಾಗ ಬಸ್ ಇಲ್ಲ, ಜನರು ಇಲ್ಲದ ಟೈಮಲ್ಲಿ ಖಾಲಿ ರೂಟಲ್ಲಿ ಓಡಿಸ್ತಾರೆ. ksrtc loss ಅಂತ ಹೇಳ್ತಾರೆ. ಯಾರಿಗೆ ಲಾಸ್? ನಮ್ಗೆ ನಾವೇ ಲಾಸ್ ಮಾಡುದು. ksrtc loss ಆಗುದಿಲ್ಲ, ನಮಗೆ ಲಾಸ್ ಮಾಡುದು ಅವರು. ಬೇಕಂದ್ರೆ ನೀವು ಬೇಕಾದ್ರೆ ಜ್ಯೋತಿಯಲ್ಲಿ ಬೇಕಾದ್ರೆ ನಿಲ್ಲಿ, ಬೇಕಾದ್ರೆ ಒಂದು ಗೊತ್ತಾಗ್ತದೆ ನಿಮ್ಗೆ.
ವಿದ್ಯಾರ್ಥಿಗಳಿಗೆಲ್ಲ ಯಾವ ಥರ ತುಂಬ ಪ್ರಯಾಣಿಕರಿಗೆ, ಹುಡುಗಿಯರಿಗೆಲ್ಲ.
ಅಲ್ಲ ಸರ್, ನೋಡಿ, ಯಾರು ಸ್ಟೂಡೆಂಟ್ ಕೊಟ್ಟದ್ದು ಒಳ್ಳೇದೇ, ಅದನ್ನು ಮಿಸ್ಯೂಸ್ ಮಾಡಬಾರ್ದು. ಪಾಸು ಕೊಟ್ಟದನ್ನು ಯಾರು ಮಿಸ್ಯೂಸ್ ಮಾಡಿ, ನಾವು 1350 ಕಟ್ತೇವೆ ತಿಂಗಳಿಗೆ, ನಮಗೆ ಇದೇ ಇಲ್ಲ, ಯೂಸೇ ಇಲ್ಲ ಅದು. ಯಾಕಂದ್ರೆ ನಾವು ನೇತಾಡಿಕೊಂಡು ಪರಿಸ್ಥಿತಿ, ಯಾಕಂದ್ರೆ ನಾವು ಸಿಕ್ಕಿದ ಬಸ್ಸಲ್ಲಿ ಹೋಗ್ತಿದ್ದೇವೆ ಸರ್. ನಮಗೆ ಇದು ಬೇಕಾ ಪರಿಸ್ಥಿತಿ? ಮತ್ತೆ ಹೇಳ್ತಾರೆ ksrtc loss ಅಂತ. ksrtc loss ಹೇಗೆ ಆಗುತ್ತೆ ಸರ್?
ಬಸ್ ಇದ್ರೆ ಬಸ್ ಹಾಕ್ತಾ ಇಲ್ವಾ?
ಬಸ್ 2900 ಬಸ್ ಉಂಟಂತ ಹೇಳಿದ್ದಾರೆ ಅವರು. 900 ಬಸ್ ಎಲ್ಲೇ ಇತ್ತು? ನಾನು ಕೇಳಿದಾಗೆ 2900 ಬಸ್ ಇದ್ದಂತಾದ್ರೆ ಈ ರೂಟಲ್ಲಿ 900 ಬಸ್ ಎಲ್ಲಿ ಹೋಯ್ತು? ನನ್ನ ಕ್ರಮ ಹಾಗೆ. ಯಾಕಂದ್ರೆ ಒಂದು ಬಸ್ ಮೇಂಟೆನೆನ್ಸ್ ಮಾಡಿ 4 ಮೆಕ್ಯಾನಿಕ್ ಇದ್ರೆ ಕರೆಕ್ಟ್ ಆಗಿ ಒಂದು ದಿವಸದಲ್ಲಿ ಮಾಡಿ ಕೊಡ್ಬೋದು ನನ್ನ ಪ್ರಕಾರ.